ಮೈಸೂರು ಜಿಲ್ಲೆ ಹುಣಸೂರಿನ ಜ್ಯುವೆಲರಿ ಶಾಪ್ ದರೋಡೆ ಪ್ರಕರಣ ಬಿಹಾರ ಮೂಲದ ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು. ಬಿಹಾರದ ಭಾಗಲ್ಪುರ್ ಜಿಲ್ಲೆಯ ಪಂಕಜ್ ಕುಮಾರ್ ಹಾಗೂ ದರ್ಭಾಂಗ್ ಜಿಲ್ಲೆಯ ಹೃಷಿಕೇಶ್ ಸಿಂಗ್ ಬಂಧಿತ ಆರೋಪಿಗಳು. ಬಿಹಾರ ಪೊಲೀಸರು ಹಾಗೂ ಕರ್ನಾಟಕ ಪೊಲೀಸರ ಕಾರ್ಯಾಚರಣೆಗಿದು ಒಂದು ಚಿನ್ನದ ಸರ, ಒಂದು ಉಂಗುರ, 1 ಲಕ್ಷ ನಗದು ಮತ್ತೆ ಬೈಕ್ ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. 16 ಪ್ರಕರಣಗಳಲ್ಲಿ ಬಿಹಾರ ಪೊಲೀಸರಿಗೆ ಬೇಕಾಗಿದ್ದಂತ ಪಂಕಜ್ ಕುಮಾರ್ ಕ್ರಿಮಿನಲ್ ಹಿಸ್ಟ್ರಿ ದೊಡ್ಡದೇ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಿಹಾರ, ಕರ್ನಾಟಕ, ರಾಜಸ್ಥಾನ, ಜಾರ್ಖಂಡ್ ರಾಜ್ಯಗಳಲ್ಲಿ ದರೋಡೆ, ಕೊಲೆಯತ್ನ ಸೇರಿ ಸುಮಾರು 16 ಪ್ರಕರಣಗಳ ಆರೋಪಿ ಈತ ಅನ್ನೋದ್ರ ಬಗ್ಗೆ ತನಿಖಾ ಸಂದರ್ಭದಲ್ಲಿ ಗೊತ್ತಾಗಿದೆ. ಪಂಕಜ್ ಕುಮಾರ್ ಹಾಗೆ ಉಳಿದ ಮೂವರು ಆರೋಪಿಗಳಿಗೆ ಇದೀಗ ಮುಂದುವರೆದಂತ ಶೋಧ ಕಾರ್ಯ. 10 ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ದರೋಡೆ ಮಾಡಿದ್ರು ಆರೋಪಿಗಳು. ಕಳೆದ ಡಿಸೆಂಬರ್ 28ರಂದು ಹುಣಸೂರಿನಲ್ಲಿ ನಡೆದಿದ್ದಂತ ದರೋಡೆ. ಹೆಂಗ್ ಬಂದ್ರು, ಹೆಂಗ್ ಹೋದ್ರು, ಯಾವ ಕಡೆ ಹೋದ್ರು ಎಲ್ಲವೂ ಕೂಡ ಸವಾಲಾಗೇ ಇತ್ತು. ಬೈಕ್ನಲ್ಲಿ ಬಂದಿದ್ರು ನೋಡಿ, ಇವರು ಬಿಹಾರ ಮೂಲದವರು, ಬಿಹಾರದಲ್ಲಿ ತಗ್ಲಾಕೊಂಡಿದ್ದಾರೆ. ಮೈಸೂರಿನ ಹುಣಸೂರಿನಲ್ಲಿ ದರೋಡೆ ಮಾಡಿದ್ರು. ಇವ್ರು ಬಂದಿದ್ದು ಇದೆಲ್ಲ ನೋಡಿದಾಗ ಆಶ್ಚರ್ಯ ಅಂತ ಅನ್ಸಿತ್ತು. ಪಕ್ಕದ ರಾಜ್ಯ ಕೇರಳವೋ ತಮಿಳ್ನಾಡಿನೋ ಏನೋ ಇರಬಹುದೇನೋ ಅಂತ ಭಾವಿಸಲಾಗಿತ್ತು. ಬಟ್ ಈಗ ಸಿಗ್ತಾ ಇರೋದು ಬಿಹಾರ್ ಮೂಲದವರು ಅಂತ. ಆಮೇಲೆ ಇದೊಂದೇ ಪ್ರಕರಣ ಅಲ್ಲ, 16 ಪ್ರಕರಣಗಳಲ್ಲಿ ಇವ್ರುಗಳು ಬೇಕಾಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಂದ್ರೆ ಇವರ ಕ್ರಿಮಿನಲ್ ಹಿಸ್ಟರಿ ದೊಡ್ಡದೇ ಇದೆ. ಕೊಲೆ ಪ್ರಕರಣ ಹಾಗೇನೆ ಕಳ್ತನ ಈ ತರದ್ರಲ್ಲಿ ಇವ್ರುಗಳು ಭಾಗಿಯಾಗಿದ್ದಾರೆ ಅಂತ. ಅಂದ್ರೆ ಇವ್ರ ಕೆಲ್ಸಾನೇ ಇದು ಅನ್ನೋದು ಗೊತ್ತಾಗ್ತಾ ಇದೆ. ದರೋಡೆ ಮಾಡೋದು ಹಾಗೇನೆ ಕೊಲೆ ಮಾಡೋದು, ಸುಲಿಗೆ ಮಾಡೋದು ಇವರ ಮುಖ್ಯ ಕೆಲಸ ಮತ್ತು ಉದ್ದೇಶ. ಸೊ ಈ ಕಾರಣಕ್ಕಾಗಿ ಒಂದು ಪಕ್ಕ ಪ್ರಾಪರ್ ಪ್ಲಾನ್ ಮಾಡ್ಕೊಂಡು ಹಾಡ್ ಹಗಲೇನೆ ಗನ್ ಹಿಡ್ಕೊಂಡು ಬಂಗಾರದ ಅಂಗಡಿಗೆ ನುಗ್ಗಿದ್ದು. ಇಲ್ಲ ಅಂತಂದ್ರೆ ಇಷ್ಟು ಧೈರ್ಯ ಹಾಡ ಹಗಲೇ ಈ ರೀತಿಯಾಗಿ ದರೋಡೆ ಮಾಡೋದಕ್ಕೆ ಹೆಂಗ್ ಸಾಧ್ಯ ಅಂತ ತಲೆ ಕೆಡಿಸ್ಕೊಳ್ಳಲಾಗಿತ್ತು. ಸುಮಾರು 3 ತಂಡನೂ ಏನೋ ರಚನೆ ಮಾಡ್ಕೊಂಡಿದ್ರು ಪೊಲೀಸ್ ಇಲಾಖೆ ಕಡೆಯಿಂದ. ಪಕ್ಕದ ರಾಜ್ಯಗಳಿಗೆಲ್ಲ ಹುಡುಕಾಟಕ್ಕಂತ ಹೋದಾಗ ಬಿಹಾರ ಪೊಲೀಸರು ಮತ್ತು ನಮ್ಮ ರಾಜ್ಯದ ಪೊಲೀಸರು ಈ ಆರೋಪಿಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಇಬ್ಬರು ಆರೋಪಿಗಳು ಸಿಕ್ಕಿದ್ದಾರೆ, ಇನ್ನು ಮೂವರು ಎಸ್ಕೇಪ್ ಆಗಿದ್ದಾರೆ. ಅವ್ರಿಗಾಗಿ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸದ್ಯ ಇವ್ರ ಬಳಿ ಇದ್ದಂತ ಕೆಲವೊಂದಷ್ಟು ಚಿನ್ನಾಭರಣ, ಬೈಕು, ಮೊಬೈಲು ಇದೆಲ್ಲವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಜೊತೆಗೆ ಇವರು ಅನೇಕ ದರೋಡೆ ಬೇರೆ ಬೇರೆ ರಾಜ್ಯಗಳಲ್ಲಾಗಿರೋದು, ಈ ತರ ದೊಡ್ಡ ದೊಡ್ಡ ಪ್ರಕರಣಗಳಲ್ಲೂ ಕೂಡ ಇವರು ತಲೆಮರೆಸ್ಕೊಂಡಿದ್ರು, ಇವ್ರು ಭಾಗಿಯಾಗಿದ್ರು, ಇವ್ರು ಹುಡುಕಾಟದಲ್ಲಿ ಪೊಲೀಸರು ಗಿದ್ರು. ಇವ್ರ ಹಿಂದೆ ಒಂದು ದೊಡ್ಡ ಜಾಲವೇ ಇದೆಯೋ, ಇದೇ ಇವ್ರ ಗುಂಪೋ, ಇನ್ನು ಏನೇನು ಮಾಡಿದ್ದಾರೆ, ಇದೆಲ್ಲವೂ ತನಿಖಾ ಸಂದರ್ಭದಲ್ಲಿ ಗೊತ್ತಾಗಲಿದೆ. ಸದ್ಯ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಈ ಪ್ರಕರಣ ಭೇದಿಸುವಲ್ಲಿ ಪೊಲೀಸರು ಯಾವ ರೀತಿಯಾಗಿ ಯಶಸ್ವಿ ಆದ್ರು?
ಅದೇ ರೀತಿ ಇಡೀ ಮೈಸೂರನ್ನೇ ಬೆಚ್ಚಿ ಬೀಳಿಸೋದ್ರ ಜೊತೆಗೆ ಇಡೀ ಕರ್ನಾಟಕವೇ ಒಂದು ರೀತಿ ದರೋಡೆಕೋರರ ಈ ಒಂದು ಕೃತ್ಯದಿಂದ ಬೆಚ್ಚಿ ಬಿದ್ದಿತ್ತು. ಯಾಕೆಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಕೋಟ್ಯಾಂತರ ಮೌಲ್ಯದ ಆ ಚಿನ್ನಾಭರಣಗಳನ್ನ ಹಾಡ ಹಗಲೇ 5 ಜನ ಮುಸುಕುಧಾರಿಗಳು ಆ ಒಂದು ಚಿನ್ನದ ಅಂಗಡಿಯನ್ನು ನುಗ್ಗುವ ಮುಖಾಂತರ ಕೃತ್ಯವನ್ನು ಎಸಗಿದ್ರು. ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಹುಣಸೂರು ನಗರದಲ್ಲಿದ್ದಂತಹ ಸ್ಕೈ ಗೋಲ್ಡ್ಸ್ ಅಂಡ್ ಡೈಮಂಡ್ಸ್ ಏನಿತ್ತು, ಈ ಒಂದು ಚಿನ್ನದ ಅಂಗಡಿಗೆ ಮಠ ಮಠ ಮಧ್ಯಾಹ್ನವೇ ನುಗ್ಗಿ 5 ಜನ ದರೋಡೆಕೋರರು ಚಿನ್ನಾಭರಣಗಳನ್ನ ದೋಚಿದ್ರು. ಆ ದರೋಡೆಕೋರರ ಬಂಧನಕ್ಕಾಗಿ 5 ಪೊಲೀಸರ ಒಂದು ತಂಡವನ್ನ ರಚಿಸಲಾಗಿತ್ತು. ಈಗ 5 ಜನರ ಈ ಒಂದು ತಂಡ ಏನಿದೆ ಅದರಲ್ಲಿ ಇಬ್ಬರು ಆರೋಪಿಗಳನ್ನ ಬಂಧಿಸುವಂತಹ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಅದು 3 ವಾರಗಳ ಬಳಿಕ ಆ ಇಬ್ಬರು ಆರೋಪಿಗಳನ್ನ ಈಗ ಮೈಸೂರು ಪೊಲೀಸರು ಬಂಧಿಸಿರ್ತಕ್ಕಂಥದ್ದು. ಅದು ಆ ಬಿಹಾರದ ಪೊಲೀಸರ ಒಂದು ಸ್ಥಳೀಯ ಪೊಲೀಸರು ಏನಿರ್ತಾರೆ ಅವರ ಸಹಕಾರದೊಂದಿಗೆ ಈ ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಇನ್ನು 3 ಆರೋಪಿಗಳಿಗಾಗಿ ಈಗ ಶೋಧ ಕಾರ್ಯ ಮುಂದುವರೆದಿರ್ತಕ್ಕಂಥದ್ದು. ಇನ್ನು ಆರೋಪಿಗಳು ಬಿಹಾರ ಮೂಲದವರು ಅಂತಕ್ಕಂಥದ್ದು ಗೊತ್ತಾಗಿರ್ತಕ್ಕಂಥದ್ದು. ಅದರಲ್ಲಿ ಏನು ದರ್ಭಾಂಗದ ರಿಷಿಕೇಶ್ ಸಿಂಗ್ ಜೊತೆಗೆ ಬಾಗ್ಪುರದ ಪಂಕಜ್ ಕುಮಾರ್ ಅಂತಕ್ಕಂಥವ್ರು ಈಗ ಬಂಧಿತರಾಗಿರ್ತಕ್ಕಂಥದ್ದು. ಇನ್ನು ಉಳಿದಂತಹ ಮೂವರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಬಿಹಾರದ STF ನೆರವಿನೊಂದಿಗೆ ರಾಜ್ಯದ ಪೊಲೀಸರು ಈ ಒಂದು ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಬಿಹಾರದ ಬಾಗ್ಪುರ ಹಾಗೆ ದರ್ಭಾಂಗದಲ್ಲಿ ಆರೋಪಿಗಳು ಇರ್ತಕ್ಕಂಥದ್ದು ಗೊತ್ತಾಗುತ್ತೆ. ತಕ್ಷಣ ಅಲ್ಲಿಯ ಸ್ಥಳೀಯ ಪೊಲೀಸರ ಒಂದು ಸಹಕಾರವನ್ನು ತೆಗೆದುಕೊಂಡಂತಹ ರಾಜ್ಯದ ಪೊಲೀಸರು ಇಬ್ಬರು ಆರೋಪಿಗಳನ್ನು ಬಂಧಿಸಿ ಆ ಬಂಧಿತರಿಂದ ಒಂದು ಚಿನ್ನದ ಸರ ಜೊತೆಗೆ 1 ಲಕ್ಷ ಮೌಲ್ಯದ ಚಿನ್ನದ ಉಂಗುರ ಜೊತೆಗೆ ಬೈಕ್ ನ ವಶ ತೆಗೆದುಕೊಳ್ಳುವುದರ ಜೊತೆಗೆ ಆಭರಣವನ್ನು ಸಂಗ್ರಹಿಸಿರ್ತಕ್ಕಂಥ ಪೆಟ್ಟಿಗೆಯನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇನ್ನು ಇದನ್ನು ತೆಗೆದುಕೊಂಡು ಈಗ ಇಬ್ಬರು ಆರೋಪಿಗಳನ್ನು ಕೂಡ ವಿಚಾರಣೆಗೊಳಪಡಿಸುವಂತ ಒಂದು ಕೆಲಸವನ್ನು ಮಾಡಲಾಗಿರ್ತಕ್ಕಂಥದ್ದು. ಮೂವರ ಬಂಧನಕ್ಕೆ ಈಗ ಶೋಧ ಕಾರ್ಯವನ್ನು ಮುಂದುವರಿಸಿರ್ತಕ್ಕಂಥ ಪೊಲೀಸರು ಬಿಹಾರ ಸೇರಿದಂತೆ ಹೊರಭಾಗಗಳಲ್ಲಿ, ಅಂದ್ರೆ ಇವರು ಹೊರರಾಜ್ಯದ ಡಕಾಯಿತರು ಅಂತ ಹೇಳಿ ಸ್ಪಷ್ಟವಾಗಿ ಗೊತ್ತಾಗಿರ್ತಕ್ಕಂಥದ್ದು. ಹೀಗಾಗಿ ಹೊರರಾಜ್ಯಗಳಲ್ಲಿ ಅವರ ಚಲನವಲನಗಳನ್ನು ಗಮನಿಸ್ತಕ್ಕಂಥದ್ದಿರಬಹುದು. ಜೊತೆಗೆ ಏನು ಚಿನ್ನದ ಅಂಗಡಿಯಲ್ಲಿ ದರೋಡೆ ಮಾಡುವಂತಹ ಸಂದರ್ಭದಲ್ಲಿ ಅವರು CCTVಯಲ್ಲಿ ಸೆರೆಯಾಗಿದ್ದಂತಹ ದೃಶ್ಯಗಳಿರಬಹುದು. ಜೊತೆಗೆ CCTVಯಲ್ಲಿ ಸೆರೆಯಾಗಿದ್ದ ದೃಶ್ಯಗಳ ಆಧಾರದ ಮೇಲೆ ಅವರ ಮುಖಚೆಹರೆಯನ್ನ ಕ್ಯಾಪ್ಚರ್ ಮಾಡಿದಂತಹ ಪೊಲೀಸರು ಆ ಒಂದು ಸಾಕ್ಷ್ಯಾಧಾರಗಳಿಂದಾಗಿ ಅವರ ಮುಖಚೆಹರೆಗಳಿರ್ಬಹುದು, ಅವರ ಒಂದು ಬೈಕ್ಗಳಿರ್ಬಹುದು, ಇದನ್ನೆಲ್ಲವನ್ನು ಕೂಡ ಬೆನ್ನತ್ತಿದಂತಹ ಪೊಲೀಸರು ಈಗ ಇಬ್ಬರು ಆರೋಪಿಗಳನ್ನ ಬಂಧಿಸಿರ್ತಕ್ಕಂಥದ್ದು. ಅದು ಕೂಡ ಬಿಹಾರಕ್ಕೆ ತೆರಳಿ ಅಲ್ಲಿ ಇಬ್ಬರು ಆರೋಪಿಗಳನ್ನ ಬಂಧಿಸಿರ್ತಕ್ಕಂಥ ಪೊಲೀಸರು ಮೂವರಿಗಾಗಿ ಶೋಧ ಕಾರ್ಯವನ್ನು ಮುಂದುವರಿಸಿರ್ತಕ್ಕಂಥದ್ದು. ನೀತಿ.
ಪುನೀತ್, ಅಂದ್ರೆ ಈ ಪ್ರಕರಣದಲ್ಲಿ ಮೊದಲಿಗೆ ಒಂದಷ್ಟು ಸವಾಲುಗಳಿಗಿತ್ತು. ಯಾಕಂದ್ರೆ ಪಕ್ಕಾ ಕ್ರಿಮಿನಲ್ ಆಗಿರೋದ್ರಿಂದ ಪಾಪ ಪ್ರಾಪರ್ ಪ್ಲಾನ್ ಮಾಡ್ಕೊಂಡೇ ಈಗ ಕಳ್ಳತನ ದರೋಡೆ ಆಗಿತ್ತು. ಸೊ ಜಾಡು ಸಿಕ್ಕಿದ್ದಾದ್ರೂ ಹೆಂಗೆ, ಬಿಹಾರ ಮೂಲದವರು ಅಂತ ನಮ್ಮ ಪೊಲೀಸರಿಗೆ ಏನೇನು ಸವಾಲಾಗಿತ್ತು?
ಇಲ್ಲಿ ಮುಖ್ಯವಾಗಿ ಇದ್ದಂಥದ್ದು ಏನು, ಅವರು ಹಾಡ ಹಗಲೇ ಮುಸುಕುದಾರಿಗಳಾಗಿ ಆ ಒಂದು ಚಿನ್ನದ ಅಂಗಡಿಯನ್ನ ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿ ಅಲ್ಲಿ ಅವರು ಬಳಸಿದಂತಹ ಗನ್ ಇರಬಹುದು, ಅವರು ಆ ಗನ್ಗಳನ್ನು ಬಳಸಿ ಒಳಗಿದ್ದಂತಹ ಗ್ರಾಹಕರಿರಬಹುದು, ಜೊತೆಗೆ ಒಂದು ಸಿಬ್ಬಂದಿ ವರ್ಗದ ಅಂದ್ರೆ ಅಲ್ಲಿ ಕೆಲಸ ಮಾಡ್ತಿದ್ದಂತವ್ರು ಏನಿದ್ರು ಅವರೆಲ್ಲರಿಗೂ ಕೂಡ ಅದು ಒಂದು ಗಾಳಿಯಲ್ಲಿ ಗುಂಡನ್ನ ಹಾರಿಸುವ ಮುಖಾಂತರ ಅಲ್ಲಿ ಚಿನ್ನದ ಅಂಗಡಿಯನ್ನ ಕೇವಲ 5 ನಿಮಿಷದಲ್ಲಿ ದೋಚುವಂತಹ ಒಂದು ಕೆಲಸವನ್ನು ಮಾಡಿದ್ರು. ಜೊತೆಗೆ ಈ ಒಂದು CCTV ದೃಶ್ಯಗಳು ಚಿನ್ನದ ಅಂಗಡಿಯಲ್ಲಿ ಇದ್ದಂಥದ್ದಿರಬಹುದು, ಜೊತೆಗೆ ಅವರು ಹುಣಸೂರು ನಗರವನ್ನ ದಾಟುವಂತಹ ಸಂದರ್ಭದಲ್ಲಿ ರಸ್ತೆಗಳಲ್ಲಿದ್ದಂತಹ ಅಂದ್ರೆ ಅಕ್ಕಪಕ್ಕದ ಅಂಗಡಿಗಳಲ್ಲಿದ್ದಂತಹ ದೃಶ್ಯಗಳನ್ನು ಕೂಡ ಅಂದ್ರೆ CCTVಯಲ್ಲಿ ಸೆರೆಯಾಗಿದ್ದಂತಹ ದೃಶ್ಯಗಳನ್ನ ಪೊಲೀಸರು ಸಂಗ್ರಹಿಸುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಅದಾದ ನಂತರ ಕೇರಳ ಭಾಗಕ್ಕೂ ಕೂಡ ತೆರಳುತ್ತಾರೆ. ಯಾಕೆಂತ ಹೇಳಿದ್ರೆ ಬೈಕ್ ಆ ಕಡೆ ಚಲಾವಣೆಗಳಾಗಿದ್ದಾವೆ ಅಂತ ಹೇಳಿ ಸಾಕಷ್ಟು ಮಾಹಿತಿಗಳು ಸಿಗ್ತವೆ. ಜೊತೆಗೆ ಈ ಒಂದು ಆರೋಪಿಗಳ ಒಂದು ಏನು ಈ ದರೋಡೆಕೋರರ ಪತ್ತೆಗಾಗಿಯೇ 5 ಪೊಲೀಸರ ತಂಡವನ್ನ ಜಿಲ್ಲಾ ಪೊಲೀಸರು ರಚಿಸಿರ್ತಾರೆ. ಆ ಒಂದು ಪೊಲೀಸರ ತಂಡ ಈ ಒಂದು ಬೈಕ್ಗಳಿರ್ಬಹುದು, ಜೊತೆಗೆ ಅವರು CCTV ಅಲ್ಲಿ ಅವರು ಸೆರೆಯಾಗಿದ್ದಂತಹ ದೃಶ್ಯಗಳಿರ್ಬಹುದು, ಜೊತೆಗೆ ಅವರ ಸಂಪೂರ್ಣವಾದಂತಹ ಮೂಲವನ್ನ ಪತ್ತೆ ಹಚ್ಚಲಿಕ್ಕೆ ಮುಂದಾದ್ರು. ಒಂದ್ ರೀತಿ ಇದು ಪೊಲೀಸರಿಗೆ ಸವಾಲಾದಂತಹ ಒಂದು ಪ್ರಕರಣ ಅಂತಲೂ ಕೂಡ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಇಲ್ಲಿ ಅಂತಾರಾಜ್ಯದ ದರೋಡೆಕೋರರು ಈ ಒಂದು ಕೃತ್ಯವನ್ನ ಎಸಗಿರ್ತಕ್ಕಂಥದ್ದು. ಇದಾದ ನಂತರ ಬಿಹಾರ ಮೂಲದವರು ಅಂತಕ್ಕಂಥ ಒಂದು ಮಾಹಿತಿ ಸಿಗ್ತಾ ಇದ್ದಂತೆಯೇ ಬಿಹಾರಕ್ಕೆ ತೆರಳಿದಂತಹ ರಾಜ್ಯದ ಅಂದ್ರೆ ಮೈಸೂರು ಪೊಲೀಸರೇನಿದ್ದಾರೆ, ಇವರು ಅಲ್ಲಿ ಬಿಹಾರದ ಸ್ಥಳೀಯ ಪೊಲೀಸರನ್ನ ಅವರ ಸಹಕಾರದೊಂದಿಗೆ ಇಬ್ಬರು ಆರೋಪಿಗಳನ್ನ ಬಂಧಿಸುವಂತಹ ಒಂದು ಕೆಲಸವನ್ನ ಮಾಡ್ಲಾಗಿರ್ತಕ್ಕಂಥದ್ದು. ಇದು ನಿಜವಾಗಲೂ ಕೂಡ ಬಹಳಷ್ಟು ಸವಾಲಿನ ಒಂದು ಪ್ರಕರಣವೇ. ಯಾಕೆಂತ ಹೇಳಿದ್ರೆ ಬಿಹಾರದ ಬಾಗ್ಪುರ ಜೊತೆಗೆ ದರ್ಭಾಂಗದಲ್ಲಿ ಆರೋಪಿಗಳನ್ನ ಬಂಧಿಸ್ತಕ್ಕಂಥದ್ದು ಅಂತ ಹೇಳಿದ್ರೆ ಅದು ಅಷ್ಟು ಸುಲಭವಾದಂತಹ ಕೆಲಸ ಅಲ್ಲ. ಅದು ಅಲ್ಲಿ ಇರ್ತಕ್ಕಂಥ ಸ್ಥಳೀಯ ಪೊಲೀಸರು ಅಂದ್ರೆ STF ನೆರವಿನೊಂದಿಗೆ ರಾಜ್ಯದ ಪೊಲೀಸರು ಈ ಒಂದು ಕಾರ್ಯಾಚರಣೆಯನ್ನ ಮಾಡಿ ದರ್ಭಾಂಗದಲ್ಲಿ ಋಷಿಕೇಶ್ ಸಿಂಗ್ ಅಂತಕ್ಕಂಥ ಒಬ್ಬ ಆರೋಪಿ, ಜೊತೆಗೆ ಬಾಗ್ಪುರದ ಪಂಕಜ್ ಕುಮಾರ್ ಅಂತಕ್ಕಂಥ ಒಬ್ಬ ಆರೋಪಿ ಏನಿದ್ದಾನೆ, ಈ ಇಬ್ಬರನ್ನ ಬಂಧಿಸಿರ್ತಕ್ಕಂಥದ್ದು. ಸದ್ಯಕ್ಕೆ ಅವರಿಂದ ಮಾಹಿತಿಯನ್ನ ಪಡೆದುಕೊಳ್ಳುವ ಮುಖಾಂತರ, ಅವರನ್ನು ವಿಚಾರಣೆಗೊಳಪಡಿಸುವ ಮುಖಾಂತರ ಈಗ ಉಳಿದಂತಹ ಮೂವರ ಒಂದು ಪತ್ತೆಗಾಗಿ ಈಗ ಶೋಧ ಕಾರ್ಯ ಮುಂದುವರೆದಿರ್ತಕ್ಕಂಥದ್ದು. ಒಂದು ಕಡೆ ಈ ಒಂದು ಪ್ರಕರಣ ಇಡೀ ಮೈಸೂರನ್ನ ಬೆಚ್ಚಿ ಬೀಳಿಸಿತ್ತು. ಜೊತೆಗೆ ಪೊಲೀಸರು ಅಂತಾರಾಜ್ಯದ ಈ ಒಂದು ಡಕಾಯಿತರನ್ನು ಕೂಡ ಬಂಧಿಸುವಲ್ಲಿ ಯಶಸ್ವಿ ಆಗ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಒಂದು ರೀತಿ ಭರವಸೆ ಬರ್ತಾ ಇರ್ತಕ್ಕಂಥದ್ದು. ಅಂದ್ರೆ ಈ ತರದ ಕೃತ್ಯವನ್ನು ಎಸಗುವಂತವ್ರನ್ನ ಪೊಲೀಸರು ಎಡೆಮೂವಿ ಕಟ್ತಾರೆ ಅನ್ನೋದು ಈಗ ಕಂಡು ಬರ್ತಾ ಇರ್ತಕ್ಕಂಥದ್ದು. ನೀತಿ.
ಓಕೆ, thank you Puneeth ತಮ್ಮ ಡೀಟೇಲ್ಸ್ಗಾಗಿ.